ಇನ್ನು ಹಿಮಾಲಯ ಪರ್ವತವೇರುವ ಛಲದಿಂದ ಸೈಕಲ್ ಜಾಥಾ ಹೊರಟು ನಾಪತ್ತೆಯಾಗಿದ್ದ ಕೋಲಾರ ಯುವಕ ಪತ್ತೆಯಾಗಿದ್ದಾನೆ. ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲಿ ಪತ್ತೆಯಾಗಿರುವ ಯುವಕ ಮೋಹನ್ ಈಗ ಭಾರತಕ್ಕೆ ಮರಳ್ತಾ ಇದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಮಾಲೂರು ತಾಲೂಕಿನ ರಾಂಪುರದ ಈ ಯುವಕ ಪರ್ವತ ಶ್ರೇಣಿಯಲ್ಲಿ ಕಣ್ಮರೆಯಾಗಿದ್ದ. ಅಲ್ಲದೆ ಈತನ ಜೊತೆಯಲ್ಲೇ ತೆರಳಿದ್ದ ಕುಡಿಯನೂರು ಗ್ರಾಮದ ಮುನಿರಾಜು ಊರಿಗೆ ವಾಪಸ್ ಬರಲು ಹಣವಿಲ್ಲದೆ ಪರದಾಡ್ತಿದ್ದ. ಜಿಲ್ಲೆಯಲ್ಲಿ ಶಾಶ್ವತ ಕುಡಿಯುವ ನೀರು ಯೋಜನೆಗೆ ಒತ್ತಾಯಿಸಿ ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಇವರಿಬ್ಬರು ಹಿಮಾಲಯಕ್ಕೆ ಸೈಕಲ್ ಜಾಥಾ ಹೊರಟಿದ್ರು. ಮಾರ್ಚ್ 31ರಂದು ಮಾಲೂರಿನಿಂದ ಹೊರಟ ಈ ಯುವಕರು ಸುಮಾರು 6,000 ಕಿಲೋಮೀಟರ್ ದೂರ ಕ್ರಮಿಸಿದ್ದಾರೆ. ಅಂತಿಮವಾಗಿ ನೇಪಾಳದ ಗಡಿ ಮೂಲಕ ಹಿಮಾಲಯ ಪರ್ವತ ತಪ್ಪಲು ನಾಮ್ಥೆ ತಲುಪಿದ್ರು. ಆದರೆ ಅಲ್ಲಿ ಎವರೆಸ್ಟ್ ಏರೋಕೆ ರಾಂಪುರ ಮೋಹನ್ಗೆ ಮಾತ್ರ ಅನುಮತಿ ಸಿಕ್ಕಿತ್ತು. ಇದರಿಂದಾಗಿ ತಾನು ಪರ್ವತ ಏರಿ ಬರುವವರೆಗೂ ಇಲ್ಲೇ ಇರುವಂತೆ ಮುನಿರಾಜು ತಿಳಿಸಿ ಮೋಹನ್ ಹೋಗಿದ್ದ. ಆದರೆ 22 ದಿನ ಕಳೆದ್ರೂ ಮೋಹನ್ ವಾಪಸ್ ಬಂದಿರಲಿಲ್ಲ. ತನ್ನ ಗೆಳೆಯನ ಪತ್ತೆಯಿಂದ ಮುನಿರಾಜು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದು ಕೋಲಾರದಲ್ಲಿ ಪೋಷಕರು ಸಂತೋಷಗೊಂಡಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಇಬ್ಬರು ಯುವಕರು ಸೈಕಲ್ ಜಾಥಾ ಮೂಲಕ ಹಿಮಾಲಯ ಪರ್ವತ ಏರೋಕೆ ಹೊರಟವರು. ಮಾರ್ಚ್ 31ಕ್ಕೆ ತಮ್ಮ ಈ ಪ್ರಯಾಣವನ್ನು ಆರಂಭಿಸಿದ್ರು. ರಾಂಪುರದ ಮೋಹನ್ ಹಾಗೇನೆ ಕುಡಿಯನೂರು ಗ್ರಾಮದ ಮುನಿರಾಜು ಅನ್ನೋ ಎರಡು ಯುವಕರು ಏನು ಮೌಂಟ್ ಎವರೆಸ್ಟ್ ಏರೋಕೆ ಹೋಗಿದ್ರು. ಕೋಲಾರ ಜಿಲ್ಲೆಗೆ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಜಾರಿಗೆ ಆಗ್ರಹಿಸಿ ಕೇಂದ್ರ ಸರ್ಕಾರದ ಗಮನ ಸೆಳೆಯೋಕ್ಕಾಗಿ ಸೈಕಲ್ ಜಾಥಾವನ್ನ ಕೈಗೊಂಡವರು ಈ ಮಾಲೂರಿನ ಯುವಕರು. ಮಾರ್ಚ್ 31ರಂದು ಮಾಲೂರಿನಿಂದ ಹೊರಟು ಸುಮಾರು 6,000 ಕಿಲೋಮೀಟರ್ ದೂರ ಕ್ರಮಿಸಿದ್ರು ಈ ಹುಡುಗರು. ಅದರಲ್ಲಿ ಒಬ್ಬ ಮೋಹನ್ ಅನ್ನೋನು ಕಣ್ಮರೆಯಾಗಿದ್ದ. ಈಗ ಮೋಹನ್ ಪತ್ತೆ ಕೂಡ ಆಗಿದೆ. ಬನ್ನಿ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಲಕ್ಷ್ಮೀಪತಿ ಅವರಿಂದ. ಲಕ್ಷ್ಮೀಪತಿ, ಮೋಹನ್ ಸಾಕಷ್ಟು 21-22 ದಿನಗಳ ಹಿಂದೆ ಕಣ್ಮರೆಯಾಗಿದ್ದ, ಎಲ್ಲಿ ಹೋಗಿದ್ದ, ಇವಾಗ ಹೇಗ್ ಪತ್ತೆಯಾದ, ಏನ್ ಹೇಳ್ತಾನೆ ಒಟ್ಟಾರೆ ಅವರ ಪ್ರಯಾಣದ ಬಗ್ಗೆ?
ವಿಜಯ, ಕಳೆದ 31ರಂದು ಏನು ಹಿಮಾಲಯ ಪರ್ವತ ಏರುವ ಒಂದು ಕನಸನ್ನು ಕಂಡಂತ ಹೊರಟಂತ ಮೋಹನ್ ಮತ್ತು ಮುನ್ರಾಜ್ ಅವರು ಜೊತೆ ಜೊತೆಯಾಗಿ ಹೋಗಿದ್ದಾರೆ. ನೇಪಾಳದ ಗಡಿ ಸಮೀಪಿಸಿದಂತೆ ಮೋಹನ್ ಏನು ಒಂದು ಹಿಮಾಲಯ ಪರ್ವತ ಹತ್ತುವ ಒಂದು ಮಹತ್ವಾಕಾಂಕ್ಷೆ ಯೋಜನೆಗೆ ತನ್ನ ಗೆಳೆಯನಾದಂತ ಮುನ್ರಾಜನ ಅಡೆ ತೊಡಕುಂಟು ಮಾಡಿದ್ದಾನೆ. ಹಲವಾರು ಸಲ ಅದನ್ನ ಗುರಿ ಮುಟ್ಲಿಕ್ಕೆ ತನ್ನ ಗೆಳೆಯನೇ ಒಂದು ಸಾಕ್ಷಿಯಾಗಿದೆ, ತೊಂದರೆ ಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಇವತ್ತು ಮೋಹನ್ ದೂರಿದ್ದಾರೆ.
ಓಕೆ ಲಕ್ಷ್ಮೀಪತಿ, ನಿಮ್ಮನ್ನ ಮತ್ತೆ ಸಂಪರ್ಕಿಸ್ತೀವಿ. ಈಗ ಸ್ವತಃ ನಾಪತ್ತೆಯಾಗಿ ಈಗ ಪತ್ತೆಯಾದಂತ ಮೋಹನ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೋಹನ್, ನಿಮ್ಮ ಜಾಥಾ ಟೈಮಲ್ಲಿ ನೀವು ಎಲ್ಲೋ ಕಣ್ಮರೆ ಆಗಿದ್ರಿ, ನೀವು ನಿಮ್ಮ ಫ್ರೆಂಡ್ಗೆ ಸಿಕ್ಕಿರ್ಲಿಲ್ಲ, ಎಲ್ಲಿ ಹೋಗಿದ್ರಿ ಇಷ್ಟು ದಿನ, ಹೇಗಿತ್ತು ನಿಮ್ಮ ಪ್ರಯಾಣ?
ಮೇಡಮ್, ಪ್ರಯಾಣ ಏನೋ ತುಂಬಾನೇ ಚೆನ್ನಾಗಿತ್ತು ಮೇಡಮ್. ಯಾಕಂತಂದ್ರೆ ಅವನು ನನ್ನ ಜೊತೆ ಬಂದಿದ್ದು ಒಂಥರ ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ವೇಸ್ಟ್ ಮೇಡಮ್. ಅವನು ಏನಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ ಮೇಡಮ್ ಅವನು.
ಏನಿದ್ರೂ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಛಲನೇ ಇಲ್ಲ ಮೇಡಮ್ ಅವನಿಗೆ. ತಿನ್ನಬೇಕು, 2 ಬಕೆಟ್ ರೈಸು, 1 ಬಕೆಟ್ ಸಾಂಬಾರು, ಪಲ್ಯ ಇಷ್ಟು ತಿನ್ನಬೇಕು, ನಾನು ಮಲ್ಕೊಬೇಕು ಅಷ್ಟೇ ಮೇಡಮ್. ಇನ್ನು 1 ರೂಪಾಯಿಗೂ ಕೆಲ್ಸಕ್ಕೆ ಬರೋದಿಲ್ಲ ಮೇಡಮ್ ಅವನು. ಈ ಥರ ನೀವು ಗೊತ್ತಿದ್ದಿದ್ರೆ ನಾನು ಅವನನ್ನು ಕರ್ಕೊಂಡೇ ಹೋಗ್ತಾ ಇರಲಿಲ್ಲ ಮೇಡಮ್. ನಾನು ಒಬ್ಬನೇ ಹೋಗಿದ್ದಿದ್ರೆ ನಾನು ನಿಜವಾಗ್ಲೂ ಸಾಧನೆ ಮಾಡ್ಕೊಂಬಂದ್ಬಿಡ್ತಾ ಇದ್ದೆ ಮೇಡಮ್ ನಾನು.
ಓಕೆ ಮೋಹನ್, ನೀವೆಲ್ಲೋ ಕಳೆದು ಹೋಗಿದ್ರಿ, ನಾಪತ್ತೆ ಆಗಿದ್ರಿ ಅಂತ ಮುನಿರಾಜು ಸಾಕಷ್ಟು ಆತಂಕಗೊಂಡಿದ್ರು. ನಿಮ್ಗೆ ಅವ್ರಿಗೆ ಎಲ್ಲಿ ಕಾಂಟ್ಯಾಕ್ಟ್ ತಪ್ಪಿದ್ದು ಅಂತ?
ಮೇಡಮ್ ನಾಪತ್ತೆ ಆಗಿದ್ದಿದ್ದು ಇಲ್ಲ ಮೇಡಮ್ ಅದು. ಅವನು ಫಸ್ಟು ಬರಬೇಕು ನೇಪಾಳಿಂದ ಹೋಗ್ಬೇಕಾದ್ರೆ ಅವನು ತುಂಬಾ ಪ್ರಾಬ್ಲಮ್ ಕೊಟ್ಬಿಟ್ಟ ಮೇಡಮ್ ನನಗೆ. ನನ್ನ ಕೈಯಲ್ಲಿ ಹೋಗೋದಕ್ಕಾಗೋದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ, ಸೈಕಲ್ ತುಳ್ಕೊಂಡು ಹೋದಕ್ಕೆ ಅವ್ನು ಸತ್ತೋಗ್ಬಿಡ್ತೀನಿ ಸತ್ತೋಗ್ಬಿಡ್ತೀನಿ, ನಂಗೆ ಸುಸ್ತಾಗೋಯ್ತು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ತುಂಬಾ ನನಗೆ ಇದು ಮಾಡ್ತಾ ಇದ್ದ ಮೇಡಮ್. ಅವ್ನು ಇಲ್ಲೇ ಇದೆ, ಈ ಥರ ಈ ರೀತಿ ಮಾಡ್ತಾ ಇದ್ದಾನೆ, ಇನ್ನು ಮುಂದೆ ಹೋದರೆ ನಿಜವಾಗ್ಲೂ ಇವ್ನು ಸತ್ತೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾನು ರೂಮೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ ಮೇಡಮ್ ಅವನಿಗೆ. ಮಾಡಿಕೊಟ್ಬಿಟ್ಟು ನಾನು ಒಬ್ಬನೇ ಎವರೆಸ್ಟ್ ಹತ್ತೋದಕ್ಕೆ ಹೋಗಿದ್ದೆ.
ಓಕೆ, ಈಗ ನೀವು ಎವರೆಸ್ಟ್ ಹತ್ತಿದ್ದು ಸಂಪೂರ್ಣಗೊಂಡ, ಸಕ್ಸಸ್ಫುಲ್ ಆಯ್ತಾ ಮೋಹನ್?
ಇಲ್ಲ ಮೇಡಮ್, ಸಕ್ಸಸ್ಫುಲ್ ಆಗಿಲ್ಲ ಮೇಡಮ್. ಯಾಕಂತಂದರೆ ನಾನು ಹೋಗಿದ್ದಿದ್ದು ನೇಪಾಳಿ ಬಾರ್ಡರ್ ಮೇಡಮ್, ನನಗೆ ಬೇರೆ ಎಕ್ಸ್ಪೀರಿಯನ್ಸ್ ಇಲ್ಲ ಮೇಡಮ್, ಟ್ರೈನಿಂಗ್ ಇದ್ದಿಲ್ಲ. ಫಸ್ಟ್ ಟೈಮ್ ಬೇರೆ ಸೈಕಲೆಲ್ಲ ತುಳಿದು ಫುಲ್ ಟಯರ್ಡ್ ಆಗೋಗಿತ್ತು ಮೇಡಮ್. ಅದರಿಂದ ಪಾಪ ನನ್ನ ಜೊತೆ ಆಸ್ಟ್ರೇಲಿಯಾವ್ರು 3 ಜನ ಮತ್ತು ನ್ಯೂಜಿಲ್ಯಾಂಡ್ ಒಬ್ಬ ಬಂದಿದ್ದ ಮೇಡಮ್. ಟೋಟಲಿ 5 ಮೆಂಬರ್ಸ್ ಹೋಗಿದ್ದಿದ್ದು. ಆದರೆ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗೋಯ್ತು ಮೇಡಮ್. ಒಂದು ಸರೋವರ ತುಂಬಾ ಅಡ್ಡ ಬಂದ್ಬಿಡ್ತು ಮೇಡಮ್ ನಮಗೆ. 3.75 ಕಿಲೋಮೀಟರ್ ಇದೆ ಮೇಡಮ್ ಸರೋವರ, ಅದನ್ನು ದಾಟೋಕ್ಕಾಗಲಿಲ್ಲ ಮೇಡಮ್ ನಮ್ಮ ಕೈಯಲ್ಲಿ.
ಓಕೆ, ಇವಾಗ ಮೋಹನ್, ಮುನಿರಾಜು ಹೇಳ್ತಾರೆ ನಿಮಗ್ ಮಾತ್ರ ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ ಪರ್ಮಿಷನ್ ಸಿಕ್ತು ಅಂತ. ಇದು ಯಾತಕ್ ನಿಮ್ಮೊಬ್ಬರಿಗೆ ಪರ್ಮಿಷನ್ ಸಿಕ್ತು? ಹಾಗೇನೆ ನೀವು ಯಾವ್ದೇನ ಸ್ಥಳೀಯ ಸಂಘದ ಸಂಘಟನೆಯ ಸಹಾಯ ಇಲ್ದಂಗೆ ಹೋಗಿದ್ರ ಹೇಗೆ?
ಇಲ್ಲ ಮೇಡಮ್, ಸಂಘಟನೆ ಇತ್ತು ಮೇಡಮ್. ಯಾಕಂತಂದರೆ RSS ಸಂಘಟನೆ ಇತ್ತು, ಮತ್ತು KARNATAKA ರಕ್ಷಣಾ ವೇದಿಕೆ ಇದು ಇತ್ತು ಮೇಡಮ್. ನನಗೆ ಇವಂದು ಯಾಕಂತಂದರೆ ಇವನ ಕೈಯಲ್ಲಿ ಆಗ್ತಾ ಇರಲಿಲ್ಲ ಮೇಡಮ್. ಇವನಿಗೆ ಯಾವುದಕ್ಕೆ ಬರಲಿ ನಮ್ಮ ಇಂಡಿಯಾನಲ್ಲಿ ಇಲ್ಲೇ ಹೇಳ್ಬಿಟ್ಟ ಮೇಡಮ್. ಮಾಲೂರು ಬಿಟ್ಟು ಬೆಂಗಳೂರು ಬಿಟ್ಟು 3 ಡೇಸ್ ಆಗಿದೆ, ಹೈದ್ರಾಬಾದ್ ಬಂದ್ವಿ, ಇಲ್ಲೇ ಹೇಳ್ಬಿಟ್ಟ ಮೇಡಮ್ ನನ್ನ ಕೈಯಲ್ಲಿ ಆಗೋದಿಲ್ಲ, ನನ್ನನ್ನು ಕಳಿಸ್ಬಿಡು ಅಂತ ಅಂದ್ಬಿಟ್ಟು. ಎಲ್ಲ ಪ್ರೆಸ್ ಮೀಟಿಂಗ್ ಎಲ್ಲ ಮಾಡ್ಕೊಂಡು ಪಬ್ಲಿಷಿಂಗ್ ಮಾಡ್ಕೊಂಡು ಬಂದಿದ್ದೀವಿ, ನಮ್ಗೆ ಮರ್ಯಾದೆ ಇರೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ನಾನು ಸತಾಯಿಸ್ಕೊಂಡು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಕೇಳಿದ್ದನ್ನೆಲ್ಲ ಕೊಡಿಸ್ಕೊಂಡು ಹೋದೆ ಮೇಡಮ್. ನಾನು ಅವನಿಗೆ ಕೇಳಿದ್ದನ್ನೆಲ್ಲ ಕರೆಸ್ಕೊಂಡು ಹೋದೆ. ಇಲ್ಲಿ ಬೇರೆ ಇಲ್ಲಿಗೆ ಬಂದ್ಬಿಟ್ಟು ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು NEPAL ಕಾಠ್ಮಂಡುನಲ್ಲಿ ಬಂದು ರಿಟರ್ನ್ ಬರೋದಕ್ಕೆ ಬಂದಿದ್ದಾನೆ ಮೇಡಮ್ ಅವನು. ಅವನು ಒಂಥರ ಹೇಳ್ಬೇಕಂದ್ರೆ ಮೆಂಟಲ್ ಅವನು. ಊರನ್ನ ಕುಡಿಯೋನೂರು ಅವ್ರ ಊರನ್ನೆಲ್ಲ ಫುಲ್ ಹೇಳ್ತಾ ಇದ್ರು ಅವ್ನು ಮೆಂಟಲ್ಲು, ಅವನೇನಕ್ಕೆ ಕರ್ಕೊಂಡು ಹೋಗ್ತೀಯ, ಅವ್ನು ಸತ್ತೋಗ್ಬಿಡ್ತಾನೆ ಹಾಗೆ ಹೀಗೆ ಅಂದ್ಬಿಟ್ಟು ತುಂಬ ಜನನ ಹೇಳಿದ್ರು ಮೇಡಮ್. ಅಂದರೆ ಜನರ ಹತ್ರ ಅವನು ಚೆನ್ನಾಗಿ ಮಾತನಾಡ್ತಾ ಇದ್ದ. ಇವ್ನಿಗೇನೋ ಫಸ್ಟ್ ಯಾವಾಗಲೂ ಒಂದು ಟೈಮ್ ಮೆಂಟಲ್ ಇರ್ಬೋದು, ಈಗೇನಿಲ್ಲ, ಈಗ ಚೆನ್ನಾಗಿದ್ದಾನೆ ಅಂದ್ಕೊಂಡು ನಾನು ಅವ್ನ ಕರ್ಕೊಂಬಂದೆ ಮೇಡಮ್. ಕರ್ಕೊಂಡು ಬಂದಮೇಲೆ ಗೊತ್ತಾಯಿತು ಮೇಡಮ್ ಇವ್ನಿಗೆ 100% ಇವಾಗಲೂ ಮೆಂಟಲ್ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ಇವ್ನು ಬಂದರೆ ಇವನು ಮರಗಳಲ್ಲಿ ಮೇಡಮ್ ಕೋತಿ ಥರ ಮೇಡಮ್, ಒಂದು ಬಿಲ್ಡಿಂಗ್ ಮೇಲೆ ಹತ್ತಿದ್ರೆ ಅಲ್ಲಿಂದ ಒಂದೇ ಸರಿ ಧುಮುಕ್ಬಿಡ್ತಾ ಇದ್ದ ಮೇಡಮ್.
ಓಕೆ ಓಕೆ ಮೋಹನ್, ಏನೇನ ಆಗಿರಬಹುದು, ಯಾರ ನೆರವಿಲ್ದಂಗೆ, ಏನೂ ಟ್ರೈನಿಂಗ್ ಇಲ್ದಂಗೆ ಮೌಂಟ್ ಎವರೆಸ್ಟ್ ಹೋಗಿ ಹತ್ತೋದಕ್ಕೆ ಒಂದು ಮಾಡಿದ ನಿಮ್ಮ ಧೈರ್ಯ, ನಿಮ್ಮ ಸಾಹಸನ ಮೆಚ್ಚಬೇಕು.
2
ಅದಕ್ಕೆ ಅಭಿನಂದನೆಗಳು. SUVARNA NEWS ನೊಂದಿಗೆ ಇಷ್ಟೊತ್ತು ಮಾತಾಡಿದ್ರಿ, ಅದಕ್ಕೆ thanks.
Thank you madam.